ಅಮ್ಮ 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 ಆ ಹಾರನ್ ಮಾಡ್ತಾನೆ ನಮ್ಮ ಆನಂದ್ ಸೂರ್ಯ. ನೋಡ್ರಿ ನೋಡ್ರಿ ನೋಡ್ರಿ, ಹಾರನ್ ಮಾಡೋದೆಲ್ಲ ಕಲ್ತವನೆ. ಆ ಕುಣಿತಾನೆ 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 ಆನಂದ್ ಸೂರ್ಯ. ಅಲ್ಲೇ ಕುತ್ಕೊಂಡು ಖುಷಿಯಾಗ್ಬಿಟ್ಟೈತೆ ಅವನಿಗೆ. ಹಾರನ್ ಮಾಡ್ತಾನೆ ಕಾರ್ನ ಕುತ್ಕೊಂಡು, ಎಲ್ಲ ಕಾರ್ ಡ್ರೈವಿಂಗ್ ಮಾಡ್ತಾನೆ, ಎಲ್ಲ ಅಳ್ಳಾಡಿಸ್ತಾನೆ, ಏನೇನೋ ಮಾಡ್ತಾನೆ, ತರಲೆ ಮಾಡ್ತಾನೆ ನಮ್ಮ ಆನಂದ್ ಸೂರ್ಯ, ತರಲೆ ಮಾಡ್ತಾನೆ. ಸುಮ್ಮನೆ ಕುತ್ಕ ಅಲ್ಲಿ, ಸುಮ್ಮನೆ ಕುತ್ಕೊಳ್ಳ. ಈ ಕಡೆ ನೋಡಿ ಇಂಚರ ಇಂಚು.
ಹ್ಞೂ ಆ ಹ್ಞೂ ಹೇಳು. ಇವತ್ತು ಬೆಳಗಿನ ತಿಂಡಿ ತರಕಾರಿ ಬಟಾಣಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೀವಿ, ತರಕಾರಿ ಬಾತ್ ಮಾಡಿದ್ದೀವಿ. ನಮ್ಮ ಆನಂದ್ ಸೂರ್ಯ ಓಡಾಡ್ತೈತೆ. ಆನಂದ್ ಸೂರ್ಯ ನಮ್ಮ ಆನಂದ್ ಸೂರ್ಯ ಬೆಳಗ್ಗೆ ಎದ್ದು ಹಾಲು ಕುಡಿದ್ಬಿಟ್ಟೈತೆ. ಎರಡು ಬಾಟ್ಲು ಹಾಲು ಕುಡಿದ್ಬಿಟ್ಟು, ಎರಡು ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಆಟ ಆಡ್ತೈತೆ. ಅಜ್ಜಿ ತರಕಾರಿ ಪಲಾವ್ ಮಾಡೈತೆ ಇವಾಗ. ಬಟಾಣಿ ಕಾಳು ತರಕಾರಿ ಎಲ್ಲ ಹಾಕಿ ಬಾತ್ ಮಾಡೈತೆ ಅಜ್ಜಿ. ಈಗ ಪಲಾವ್ ತಿಂದು ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡು ಪಾಚ್ಕಂತೈತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಅಮ್ಮಮ್ಮಮ್ಮಮ್ಮಮ್ಮ ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮಮ್ಮ ಗುದ್ದುತೈತೆಲ್ಲ ಪಾಕಿ ಕರ ಗುದ್ದುತೈತೆ ಅಜ್ಜಿಗೆ. ಎಲ್ಗಂದ್ರೆ ಅಲ್ಲಿಗೆ ಗುದ್ದು ಗುದ್ದು ಆಗ್ತೈತೆ, ಹಿಡಿಯೋಕ್ಕಾಗ. ನಮ್ಮ ಆನಂದ್ ಸೂರ್ಯ ಅವರಮ್ಮ ಆಟ ಆಡ್ತಾ ಕುಂತವ್ರೆ ಬಾಲಾಟನ. ಅವರಪ್ಪ ಬಾಲ್ ತಂದು ಕೊಟ್ಟೈತೆ ಜಾತ್ರೆಯಿಂದನ. ಹುಲಿಕುಂಟೆ ಜಾತ್ರೆ ಆಯಿತು ಮೊನ್ನೆ, ಜಾತ್ರೆಯಲ್ಲಿ ಬಾಲ್ ತಗೊಂಬಂದು ಕೊಟ್ಟೈತೆ. ಆಟ ಆಡ್ಕೊಂಡು ಕುಂತಿದ್ದಾರೆ ಆನಂದ್ ಸೂರ್ಯನೂ ಅವ್ರ ಅಮ್ಮನೂ ಬಾಲಾಟ ಆಡ್ಕೊಂಡು ಕುಂತಿದ್ದಾರೆ. ಬಾಲಾಟ ಆಡ್ಕೊಂಡು ಆನೆ ಮರಿ ತಂದು ಕೊಟ್ಟೈತೆ ಅವ್ರ ತಾತ ಹೇಮಾವತಿ ಜಾತ್ರೆಯಿಂದ ಆನೆ ತಂದು ಕೊಟ್ಟೈತೆ. ಆನೆನೇ ಆನೆ ಹಿಡ್ಕೊಂಡು ಆಟ ಆಡ್ಕೊಂಡು ಕುತ್ಕೊಂತೈತೆ ನಮ್ಮ ಆನಂದ್ ಸೂರ್ಯ. ಆಟ ಆಡ್ಕೊಂಡು ಕುತ್ಕೊಂತೈತೆ ಆನಂದ್ ಸೂರ್ಯ. ಬಾಲಾಟ ಆಡ್ಕೊಂಡು ಆನೆ ಹಿಡ್ಕೊಂಡು ಆನೆನೇ ಬಾಲ ಬಾಲ್ ತಗೊಂಬರೋಗು, ಬಾಲ್ ತಗೊಂಬರೋಗು, ಹೋಗು ತಗೊಂಬ, ಬಾಲ್ ತಗೊಂಬರೋಗು, ಬಾಲಾಟ ಆಡಿ.
ಅನಂತ್ ಸೂರ್ಯ, ಬಾಲ್ ತಗೊಂಬರಾಗು ಬಾಲು. ಚಿನ್ನಿ, ಹಲೋ. ನಮ್ಮ ಆನಂದ್ ಸೂರ್ಯನ್ಗೆ ನಿನ್ನೆ ಕಿವಿ ಚುಚ್ಚಿಸ್ಕೊಂಡು ಬಂದಿದ್ದೀವಿ. ಹುಡುಗಿ ಕಣ್ಣಂಗೆ ಕಾಣ್ತೈತೆ ನಮ್ಮ ಆನಂದ್ ಸೂರ್ಯ. ಹಲೋ ಹಲೋ ಹುಡುಗಿ, ಆನಂದ ಆನಂದಮ್ಮ ಆನಂದಮ್ಮ ಆಗೈತೆ. ಕಿವಿ ಚುಚ್ಚಿಸ್ಕೊಂಬಂದಿದ್ದೀವಿ. ಕಿವಿನೇ ಓಲೆ ಇಕ್ಕೊಂಬಂದೈತೆ ಚಿನ್ನಮ್ಮ, ಓಲೆ ಇಕ್ಕೊಂಬಂದವಳೆ ಚಿನ್ನಮ್ಮ. ಆನಂದ್ ಸೂರ್ಯ ಓಲೆ ಇಕ್ಕೊಂಬಂದೈತೆ ಬಂಗಾರದ ಕಿವಿ ಚುಚ್ಕೊಂಡು. ಹಲೋ ಚಿನ್ನಿ, ಹಲೋ. ಇವತ್ತು ತರಕಾರಿ ಬಾತ್ ಮಾಡಿದ್ದೀವಿ, ಪಲಾವ್, ತರಕಾರಿ ಪಲಾವ್ ಮಾಡಿದ್ದೀವಿ. ವೆಜಿಟೇಬಲ್ ಬಾತ್ ಟೇಸ್ಟಿಯಾಗಿ ಚೆನ್ನಾಗಾಗಿದೆ. ವೆಜಿಟೇಬಲ್ ಬಾತ್. ವೆಜಿಟೇಬಲ್ ಬಾತು ಚೆನ್ನಾಗಾಗಿದೆ, ಟೇಸ್ಟಿಯಾಗಿ. ಬಟಾಣಿ ಎಲ್ಲ ಹಾಕಿದ್ದೀವಿ, ಟೇಸ್ಟಿಯಾಗಿ ಚೆನ್ನಾಗಾಗಿದೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.